ಹಲೋ ಎವ್ರಿವಾನ್, ಮತ್ತೊಮ್ಮೆ Crayons Tarotಗೆ ಸ್ವಾಗತ. ಇವತ್ತಿನ ರೀಡಿಂಗ್ನಲ್ಲಿ ನೀವು ಯಾರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ, ಅವರು ನಿಮ್ಮ ಬಗ್ಗೆ ಏನು ಯೋಚಿಸ್ತಾ ಇರಬಹುದು ಅನ್ನೋದನ್ನು ನೋಡೋಣ. ಇದೊಂದು ಶಾರ್ಟ್ ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ. ಇದೊಂದು ಕಲೆಕ್ಟಿವ್ ಎನರ್ಜಿನಲ್ಲಿರೋದ್ರಿಂದ ನಿಮ್ಮ ಲೈಫ್ ಬಗ್ಗೆ ಕ್ಲಾರಿಟಿ ಬೇಕಾಗಿದ್ದರೆ ಪರ್ಸ್ನಲ್ ರೀಡಿಂಗ್ ತಗೋಬಹುದು. ಹಾಗೆ ನನಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಕಮೆಂಟ್ಸ್ ಮಾಡ್ತಾ ಇದ್ದೀರಾ, ಪ್ರತಿದಿನ ತಪ್ಪದೆ ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ, ಎಲ್ರಿಗೂ ತುಂಬ ಧನ್ಯವಾದಗಳು. ಈಗ ಮೊದಲು ನೀವೇನು ಯೋಚನೆ ಮಾಡ್ತಾ ಇದ್ದೀರಾ ನೋಡೋಣ. ಇಲ್ಲೊಂದು ಇನೋವೇಷನ್, ಇಲ್ಲೊಂದು ಬ್ರಿಲಿಯಂಟ್ ಬಿಲೀಫ್ಸ್, ಸೆನ್ಶುಯಾಲಿಟಿ, ಮತ್ತೊಂದು ಓಪನಿಂಗ್ ಹಾರ್ಟ್, ಡೀಪ್ ಕನೆಕ್ಷನ್ಸ್, ಆ ಥರ ನಿಮಗಿಲ್ಲಿ ಬರ್ತಾ ಇದೆ. ನೀವು ಯಾರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ, ಅವ್ರ ಬಗ್ಗೆ ಡೀಪಾಗಿ ಕನೆಕ್ಟ್ ಆಗಿದ್ದೀರಾ, ತುಂಬ ಡೀಪ್ ಫೀಲಿಂಗ್ಸ್ ಇದೆ ಆ ವ್ಯಕ್ತಿ ಬಗ್ಗೆ, ಏನೇನೋ ಆಸೆಗಳು ಇಟ್ಕೊಂಡಿದ್ದೀರಾ, ಅವ್ರ ಜೊತೆ ಮುಂದೆ ಜೀವನ ಮಾಡಬೇಕು, ಆ ವ್ಯಕ್ತಿನ ತುಂಬ ನಂಬ್ಕೊಂಡಿದ್ದೀರಾ, ಹಾಗೆ ಪ್ಯಾಷನ್ ಇದೆ, ಆ ವ್ಯಕ್ತಿ ನನ್ನ ಲೈಫಲ್ಲಿ ಬರಬೇಕು ಅನ್ನೋ ಒಂದು ಆಸೆ ಇದೆ. ಇದಕ್ಕೆ ಟ್ಯಾರೋ ಕಾರ್ಡ್ಸಿಂದ ಏನು ಬರುತ್ತೆ ನೋಡೋಣ. ಮುಂದೆ ಒಟ್ಟಿಗೆ ಜೀವನ ಮಾಡಬೇಕು ಆ ಒಂದು ಭಾವನೆ ಇದೆ ನಿಮಗೆ. ಇಲ್ಲಿ ಏಸ್ ಆಫ್ ವ್ಯಾಂಡ್ಸ್ ಬರ್ತಾ ಇದೆ, ಹಾಗೆ ಏಯ್ಟ್ ಆಫ್ ಪೆಂಟಕಲ್ಸ್, ಮತ್ತೊಂದು the ಹ್ಯಾಂಗ್ಮನ್, ಹಾಗೆ ಪ್ರಿನ್ಸ್ ಆಫ್ ಸಾರ್ಡ್ಸ್. ಬಾಟಮ್ನಲ್ಲಿ ಸ್ಟ್ರೆಂತ್ ಕಾರ್ಡ್ ಬರ್ತಾ ಇದೆ. ಡೀಪಾಗಿ ಕನೆಕ್ಟ್ ಆಗಿದ್ದೀರಾ ಅಂತ ಹೇಳಿದೆ. ತುಂಬ ಸ್ಟ್ರಾಂಗ್ ಆಗಿ ಆ ವ್ಯಕ್ತಿನ ನಂಬ್ಕೊಂಡಿದ್ದೀರಾ. ಸದ್ಯದ ಪರಿಸ್ಥಿತಿನಲ್ಲಿ ಬ್ಲಾಕೇಜಸ್ ಇದೆ, ಒಂದು ನೇತಾಡುವಂಥ ಪರಿಸ್ಥಿತಿ. ಅವ್ರು ನಿಮ್ಗೇನು ಹೇಳಿಲ್ಲ, ಏನೂ ಹೇಳ್ಕೊಂಡಿಲ್ಲ, ಆದರೆ ನೀವು ಡೀಪಾಗಿ ಕನೆಕ್ಟ್ ಆಗಿದ್ದೀರಾ ಆ ವ್ಯಕ್ತಿನಲ್ಲಿ ಅಂತ ಅನ್ನಿಸ್ತಾ ಇದೆ. ಇಲ್ಲಿ ಫ್ರೆಂಡ್ಶಿಪ್ ಇದೆ, ಆದರೆ ಮುಂದೆ ಒಟ್ಟಿಗೆ ಜೀವನ ಮಾಡ್ತೀವಾ ಹೇಗೆ ಅನ್ನೋದು ಇಲ್ಲೊಂದು ಕನ್ಫ್ಯೂಷನಲ್ಲಿದ್ದೀರಾ. ಯಾವುದೇ ಒಂದು ಡಿಸಿಷನ್ ನೀವು ಕೇಳಿದಾಗ ಅವ್ರೇನೂ ಹೇಳ್ತಾ ಇಲ್ಲ, ಸಿಟ್ಟು ಮಾಡ್ಕೋತಾರೆ. ಆದರೆ ನೀವು ಆ ವ್ಯಕ್ತಿನ ತುಂಬ ನಂಬ್ಕೊಂಡಿದ್ದೀರಾ, ಆ ವ್ಯಕ್ತಿನ ತುಂಬ ಇಷ್ಟಪಟ್ಟಿದ್ದೀರಾ, ಆ ಥರ ಇಲ್ಲಿ ನನಗೆ ಅನ್ನಿಸ್ತಾ ಇದೆ. ತುಂಬ ಆಸೆಗಳಿದೆ, ಹಾಗೆ ಕಾನ್ಫಿಡೆನ್ಸು ಇದೆ ನಿಮಗೆ. ಇದಕ್ಕೆ ಮತ್ತೆ ಕಾರ್ಡ್ಸ್ ನೋಡೋಣ.
ಸ್ಪಿರಿಚುವಲ್ ಆಗಿದ್ದೀರಾ, ಮ್ಯಾನಿಫೆಸ್ಟ್ ಮಾಡ್ಕೋತಾ ಇದ್ದೀರಾ, ಎಲ್ಲ ದೇವ್ರನ್ನೂ ಕೇಳ್ಕೊತಾ ಇದ್ದೀರಾ. ಆದರೆ ಆಗಾಗ ಆನ್ ಆ್ಯಂಡ್ ಆಫಲ್ಲಿ ಇರ್ತೀರಾ. ಹ್ಯಾರೋಫೆಂಟ್ ಬರ್ತಾ ಇದೆ, the tower card ಬರ್ತಾ ಇದೆ, ಹಾಗೆ 3 of Pentacles, 5 of Pentacles, ಮತ್ತೊಂದು ಮ್ಯಾಜಿಷಿಯನ್ ಕಾರ್ಡ್ ಬರ್ತಾ ಇದೆ. ಬಾಟಮ್ನಲ್ಲಿ ಕ್ವೀನ್ ಆಫ್ ಪೆಂಟಕಲ್ಸ್. ಇಲ್ಲಿ ನೀವೊಬ್ಬರು ಫೈನಾನ್ಷಿಯಲಿ ಇಂಡಿಪೆಂಡೆಂಟ್, ಅಂದರೆ ಜಾಬ್ ಮಾಡ್ತಾ ಇದ್ದೀರಾ ಅಥವಾ ಏನೋ ಬಿಸ್ನೆಸ್ ಮಾಡ್ತಾ ಇದ್ದೀರಾ, ಫೈನಾನ್ಷಿಯಲಿ ಖುಷಿಯಾಗಿದ್ದೀರಾ. ಆದರೆ ಪರ್ಸನಲ್ ಲೈಫ್, ಆ ವ್ಯಕ್ತಿನ ಇಷ್ಟಪಡ್ತಾ ಇದ್ದೀರಾ, ಆನ್ ಆ್ಯಂಡ್ ಆಫಲ್ಲಿ ಇರ್ತೀರಾ ಅಂತ ನಾನು ಹೇಳಿದೆ. ಆಗಾಗ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇರುತ್ತೆ, ಡಿಸಗ್ರಿಮೆಂಟ್ಸ್ ಇರುತ್ತೆ, ಕಾನ್ಫ್ಲಿಕ್ಟ್ಸ್ ಇರುತ್ತೆ. ಮತ್ತೆ ಕನೆಕ್ಟ್ ಆಗ್ತೀರಾ ನೀವು. ಇಬ್ಬರಲ್ಲೂ ಅಟ್ರಾಕ್ಷನ್ ಇದೆ, ಅವರೂ ನಿಮ್ಮನ್ನು ಬಿಟ್ಕೊಡ್ತಾ ಇಲ್ಲ. ಆದರೆ ಮುಂದಿನ ಡಿಸಿಷನ್ಗಳನ್ನ ತಗೊಳ್ಳೋಕ್ಕೆ ಆಗದಿರುವಂಥ ಒಂದು ಪರಿಸ್ಥಿತಿನಲ್ಲಿರೋದ್ರಿಂದ ನಿಮಗೆ ಅವರು ಏನೂ ಹೇಳ್ತಾ ಇಲ್ಲ. ಆಗಾಗ ಇದೇ ವಿಷಯಕ್ಕೆ ನಿಮ್ಮಿಬ್ಬರಲ್ಲಿ ಜಗಳಗಳೂ ಆಗಬಹುದು ಅನ್ನೋದಿದೆ. ಅವ್ರಿಗೆ ನಿಮ್ಮ ಫೀಲಿಂಗ್ಸ್ ಅರ್ಥ ಆಗ್ತಾ ಇಲ್ಲ ಅನ್ನೋ ಒಂದು ಬೇಜಾರಿದೆ ನಿಮಗೆ. ಎಷ್ಟೋ ಸರಿ ಹೇಳ್ಕೊಂಡಿದ್ದೀರಾ, ಆದ್ರೂ ನಿಮ್ಮನ್ನು ಅರ್ಥ ಮಾಡ್ಕೋತಾ ಇಲ್ಲ ಅನ್ನೋ ಒಂದು ಬೇಜಾರಿದೆ ನಿಮಗೆ. ಇದಕ್ಕೆ ಅವರ ಭಾವನೆಗಳು ಏನಿರಬಹುದು ನೋಡೋಣ. ನೀವು ಅವರನ್ನು ಇಷ್ಟಪಟ್ಟಿದ್ದೀರಾ, ಇಲ್ಲೊಂದು ಅಟ್ರಾಕ್ಷನ್ ಇದೆ ಇಬ್ಬರಲ್ಲೂ, ತುಂಬ ಡೀಪಾಗಿ ಕನೆಕ್ಟ್ ಆಗಿದ್ದೀರಾ ಅಂತ ಹೇಳಿದೆ. ಆದರೆ ಮುಂದೆ ಹೇಗಿದೆ, ಅವರ ಭಾವನೆಗಳು ಹೇಗಿದೆ, ಮುಂದೆ ನಿಮ್ಮ ಭವಿಷ್ಯ ಏನಿದೆ ಅನ್ನೋದನ್ನು ನೋಡೋಣ. ಇಲ್ಲಿ ಅವ್ರು ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾ ಇರಬಹುದು, ಏನು ಮೆಸೇಜ್ ಬರುತ್ತೆ ನೋಡೋಣ. ಇಲ್ಲೊಂದು ಡೀಪ್ ಇಮೋಷನ್ಸ್ ನೋಡಿ, ಕ್ಲಾರೋವಾಯನ್ಸ್, ಹಾಗೆ ಕರೇಜ್, ಮತ್ತೊಂದು circle of eternal joy, timelessness, dance of life, ಆ ಥರ ನಿಮಗಿಲ್ಲಿ ಮೆಸೇಜ್ ಇದೆ. ಅವರೀಗ ಏನು ಯೋಚನೆ ಮಾಡ್ತಾ ಇದ್ದಾರೆ ನಿಮ್ಮ ಬಗ್ಗೆ ಅಂದಾಗ ಅವ್ರಿಗೂ ಡೀಪ್ ಎಮೋಷನ್ಸ್ ಇದೆ, unknown feelings, past life influences ಇದೆ, ಪಾಸ್ಟ್ ಲೈಫ್ ಕನೆಕ್ಷನ್ಸ್ ಇದೆ, ಅನ್ನೋನ್ ಫೀಲಿಂಗ್ಸ್. ಅವ್ರಿಗೆ ಯಾಕೆ ನಿಮ್ಮ ಮೇಲೆ ಇಷ್ಟ ಇದೆ ಅಂತ ಅವ್ರಿಗೆ ಗೊತ್ತಿಲ್ಲ, ಡೀಪ್ ಇಮೋಷನ್ಸ್ ಇದೆ. ಅದಕ್ಕೆ ಇಬ್ಬರೂ ಕನೆಕ್ಟ್ ಆಗಿದ್ದೀರಾ ನೀವು. ನೀವು ಅವರ ಇನ್ಸ್ಪಿರೇಷನ್ ಆಗಿದ್ದೀರಾ, ನಿಮ್ಮನ್ನು ಅವರು ತುಂಬ ನಂಬಿದ್ದಾರೆ. ಇಲ್ಲೊಂದು ಕರೇಜ್, ಸ್ಟ್ರೆಂತ್, ಫ್ಯಾಮಿಲಿ ಅಂತ ಇದೆ. ಏನೋ ಫ್ಯಾಮಿಲಿ ಇಶ್ಯೂಸ್ ಇರಬಹುದು, ಹಾಗಾಗಿ ನಿಮ್ಮ ಹತ್ರ ಡಿಸಿಷನ್ ತಗೊಳಕ್ಕಾಗ್ತಾ ಇಲ್ಲ ಅವ್ರಿಗೆ, ಏನೋ ಹೇಳ್ತಾ ಇಲ್ಲ. ಆದರೆ ನಿಮ್ಮ ಮೇಲೆ ಡೀಪ್ ಇಮೋಷನ್ಸ್ ಇದೆ. ನಿಮಗೆ ಹೇಗೆ ಡೀಪ್ ಫೀಲಿಂಗ್ಸ್ ಇದೆಯೋ ಹಾಗೆ ಅವ್ರಿಗೂ ಇಮೋಷನ್ಸ್ ಇದೆ, ಭಾವನೆಗಳಿದೆ. ನಿಮ್ಮನ್ನು ನಂಬಿದರೆ ಲೈಫ್ ಬಗ್ಗೆ ಯಾವ ಒಂದು ಡಿಸಿಷನ್ ತಗೊಳಕ್ಕಾಗ್ತಾ ಇಲ್ಲ. ಇದಕ್ಕೆ ಟ್ಯಾರೋ ಕಾರ್ಡ್ಸಿಂದ ಏನಿದೆ ನೋಡೋಣ.
ನಿಮ್ಮಿಬ್ಬರಲ್ಲಿ ಅಟ್ರಾಕ್ಷನ್ ಇದೆ ಅಂತ ನಾನು ಹೇಳಿದೆ. ಅವ್ರಿಗೆ ಗೊತ್ತಿಲ್ಲ ನಿಮ್ಮನ್ನು ಯಾಕೆ ಇಷ್ಟಪಡ್ತೀನಿ ಅಂತ ಅವ್ರಿಗೆ. ಇಲ್ಲೊಂದು Knight of Wands, High Priestess, ಹಾಗೆ ನೈನ್ ಆಫ್ ಸೋರ್ಡ್ಸ್ ಬರ್ತಾ ಇದೆ. ಮತ್ತೊಂದು ಸೆವೆನ್ ಆಫ್ ಕಪ್ಸ್, ಇಲ್ಲೊಂದು ಪೇಜ್ ಆಫ್ ಕಪ್ಸ್ ಬರ್ತಾ ಇದೆ. ಬಾಟಮ್ನಲ್ಲಿ ಹೈರೋಫೆಂಟ್ ಇದೆ. ಅವರೂ ಸ್ಪಿರಿಚುವಲ್ ಆಗಿದ್ದಾರೆ, ದೇವ್ರನ್ನ ಬೇಡ್ಕೋತಾ ಇದ್ದಾರೆ. ಏನಾದರೂ ಒಂದು ಡಿಸಿಷನ್ ಕೊಡೋ ಹಾಗೆ ಮಾಡುವ ಆ ಥರನೂ ಕೇಳ್ಕೊತಾ ಇರಬಹುದು. ಸೈಲೆಂಟ್ ಆಗಿದ್ದಾರೆ, ನಿಮ್ಗೇನು ಹೇಳ್ತಾ ಇಲ್ಲ. ಆದರೆ ಬೇಜಾರು ಇದೆ, ಆದರೆ ಇಲ್ಲೊಂದು ನಿರಾಸೆ ಇದೆ, ನಿಮ್ಗೇನು ಹೇಳೋಕ್ಕಾಗ್ತಾ ಇಲ್ಲ ಅನ್ನೋ ಒಂದು ಫೀಲಿಂಗ್ಸ್ ಇದೆ. ಜೀವನದಲ್ಲಿ ತುಂಬ ಕನಸುಗಳಿದೆ, ನಿಮ್ಮ ಜೊತೆ ಕಳೆದಂಥ ಸುಂದರ ಕ್ಷಣಗಳ ನೆನಪುಗಳೂ ಇದೆ ಇಲ್ಲಿ. ಆದರೆ ಇಲ್ಲಿ ಒಂದು ಏನು ಮಾಡಲಾರ್ದಂಥ ಪರಿಸ್ಥಿತಿನಲ್ಲಿದ್ದಾರೆ. ಫ್ಯಾಮಿಲಿ ಇಶ್ಯೂಸ್ ಇರೋದ್ರಿಂದ ಬೇಜಾರಿದೆ, ನಿಮ್ಗೇನು ಹೇಳೋಕ್ಕಾಗ್ತಾ ಇಲ್ಲ ಅನ್ನೋ ಒಂದು ಫೀಲಿಂಗ್ಸ್ ಇದೆ. ಇದಕ್ಕೆ ಮತ್ತೆ ಏನು ಕಾರ್ಡ್ಸ್ ಬರುತ್ತೆ ನೋಡೋಣ. ಸೆಕೆಂಡ್ ರೌಂಡ್, ಇಲ್ಲೊಂದು ನೈನ್ ಆಫ್ ಕಪ್ಸ್, ಹಾಗೆ ಏಸ್ ಆಫ್ ಕಪ್ಸ್, ಇಲ್ಲೊಂದು ಸನ್ ಕಾರ್ಡ್ ಬರ್ತಾ ಇದೆ, ಹಾಗೆ ನೈನ್ ಆಫ್ ಪೆಂಟಿಕಲ್ಸ್, ಇಲ್ಲಿ ಟೂ ಆಫ್ ಕಪ್ಸ್ ಇದೆ. ನೀವಿಬ್ರು ಮತ್ತೆ ಕನೆಕ್ಟ್ ಆಗ್ತೀರಾ? ಟೂ ಆಫ್ ಕಪ್ಸ್ ಅಂದಾಗ ಇಬ್ರು ಏನೋ ಒಂದು ಡಿಸಿಷನ್ ತಗೋತೀರಾ ಅನ್ನೋ ಒಂದು ಮೆಸೇಜ್ ಇದೆ ಇಲ್ಲಿ. ಇಲ್ಲೊಂದು Nine of Cups, Nine of Pentacles. Family ಇಶ್ಯೂಗಳು solve ಆಗೋ ಸಾಧ್ಯತೆ ಕಾಣ್ತಾ ಇದೆ. ನಿಮ್ಮಲ್ಲಿ ಡೀಪಾಗಿ ಕನೆಕ್ಟ್ ಆಗಿರೋದ್ರಿಂದ ಮುಂದೆ ನಿಮ್ಮ ಲೈಫಲ್ಲಿ ಬೆಳಕಿದೆ, ಮುಂದೆ ನಿಮ್ಮ ರಿಲೇಷನ್ಶಿಪ್ಪು ಶೈನ್ ಆಗುತ್ತೆ ಅನ್ನೋ ಒಂದು ಎನರ್ಜಿ ಇಲ್ಲಿ ಬರ್ತಾ ಇದೆ. ಇಬ್ಬರೂ ಡೀಪಾಗಿ ಕನೆಕ್ಟ್ ಆಗಿರೋದ್ರಿಂದ ಏನೋ ಒಂದು ಡಿಸಿಷನ್ ಮುಂದೆ ಬರೋ ದಿನಗಳಲ್ಲಿ ಬರುವ ಸಾಧ್ಯತೆ ಕಾಣ್ತಾ ಇದೆ. ಇದಕ್ಕೆ ಫೈನಲ್ ಆಗಿ ಒಂದೇ ಒಂದು ಮೆಸೇಜ್ ತೆಗೆಯೋಣ, ಏನಿದೆ ನೋಡೋಣ. ಫೈನಲ್ ಮೆಸೇಜ್ ಇಲ್ಲೊಂದು adjustment, looking back, moving forward ಆ ಥರ ಬರ್ತಾ ಇದೆ. ಬಾಟಮ್ನಲ್ಲಿ ಏನಿದೆ? Idyllic times, the garden, paradise. ಇಲ್ಲಿ ಅಡ್ಜಸ್ಟ್ಮೆಂಟ್ಸ್ ಅಂತ ಬರ್ತಾ ಇದೆ. ಕೆಲವು ಅಡ್ಜಸ್ಟ್ಮೆಂಟ್ಸ್ಗಳನ್ನ ಮಾಡ್ಕೋತೀರಾ ಲೈಫಲ್ಲಿ ಅನ್ನೋದಿದೆ. ಫ್ಯಾಮಿಲಿ ಇಶ್ಯೂಸ್ ಎಲ್ಲ ಸಾಲ್ವ್ ಆಗೋ ಸಾಧ್ಯತೆ ಇದೆ ಅಂತ ಹೇಳಿದೆ. ಆದ್ದರಿಂದ ಕೆಲವು ಅಡ್ಜಸ್ಟ್ಮೆಂಟ್ಸ್ ಇಲ್ಲಿದೆ. ಹಾಗಾಗಿ ನೀವು ಮುಂದೆ ಹೋಗ್ತೀರಾ ಜೀವನದಲ್ಲಿ. ಇಲ್ಲೊಂದು ಸನ್ ಕಾರ್ಡ್ ಇದೆ, ಮುಂದೆ ನಿಮ್ಮ ಲೈಫಲ್ಲಿ ಬೆಳಕಿದೆ, ಸಂತೋಷವಾಗಿರ್ತೀರಾ ಅನ್ನೋದಿದೆ. ಇದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ನನ್ನ ರೀಡಿಂಗ್ ಇಷ್ಟ ಆಗಿದ್ರೆ please like, share and subscribe. Thank you for watching. Have a nice time.